ನಮಸ್ತೆ ನಮಸ್ತೆ, ಗುಡ್ ಮಾರ್ನಿಂಗ್. ಅಲ್ಲೇ ಸೈಡಿಗೆ ಬಂದೀವಿ ಕಲ್ಲಾಕಕ್ಕೆ. ಇವತ್ತು ಫೈನಲ್. ಇನ್ನೊಂದು 4 ಪೀಸ್ ಅದಾವ ಬುನಾದಿ. 8 ಗಂಟೆ ಅಲ್ಲೇ ಉಂಡು ಗಿಂಡು ಬಂದವೆ. ಒಮ್ಮೆರಿಗೆ ಹಾಕದ್ ಕಲ್ಲು. ಬಾರ ಬಾರ, ಓಡಿ ಬಾರ ಓಡಿ ಬಾರ ಓಡಿ ಬಾರ, ನೀನು ಕಾಣಿಸ್ತೀವ. ಟ್ಯಾಕ್ಟರ್ ಹಿಡ್ಕೊಂಡ್ ಬಂದು ಕಾಣಿಸ್ತೀವಿ ಬಿಡ. ಎದಕ್ಕೆ ನೀನು ಗರ್ಸರಕ್ಕೆ ಬಂದು? ಹಾಂ, ಅದ್ರಾಗ ಗರ್ಸೇರ್ತಿ, ಅದ್ರಾಗ ಏರ್ತಿ.
ಎದ್ರಕ್ಕ?
ಉಂಡು ಬಂದಲ್ಲ?
ಹ್ಞೂ.
ಹಾಂ, ದೋಸೆ ಉಂಡು ಬಂದಲ್ಲ?
ದೋಸೆ. ಸಣ್ಣ.
ಬುಪ್ಪ ಅದೃಷ್ಟ ಮಾಡಿ ಬಿಡ್ಲೆ. ನಮ್ಮದು ದೊಡ್ಡ ದೋಸೆ. ದೊಡ್ಡ ದೋಸೆ ಅಂದ್ರೆ ಹೆಂಗೆ ಗೊತ್ತು? ರೊಟ್ಟಿ ರೊಟ್ಟಿ, ಅದಕ್ಕೆ ದೊಡ್ಡ ದೋಸೆ ಅಂತೀವಿ ನಾವು. ಹೆಂಗೆ ಚೆನ್ನಾಗೆ ಪಡ?
ನಮ್ಮದು ರೊಟ್ಟಿ.
ನಿಮ್ಮದು ರೊಟ್ಟೆ ಮತ್ತು ದೋಸೆ ಅಂದಲ್ಲ?
ಇಲ್ಲ.
ಡಾಕ್ಟ್ರ್ ಥರನ.
ಹ್ಞೂ.
ಏನು ಅದೊಂದು ಪೀಸ್ ಅದೊಂದು ಪೀಸ್ ಸ್ವಲ್ಪ ಉಳ್ಕೊಂಡದ್ದು.
ಅಯ್ಯ, ನಾ ಒಂದೇ ತಾಸ ಎಲ್ಲ ದುಂಡ್ಗಿಟ್ಟದ ಈಗ.
ಹಾಕೋದೆಲ್ಲ ಮುಗೀತು ಬಾ ಇವತ್ತಿಗೆ. ಹೆಂಗದಿ ಫಿನಿಶ್ ಒಂದು ಸೈಡಿಂದ ಎಲ್ಲ. ಯವ್ವ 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 ಯವ್ವ,
ಚಿಕ್ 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 ಚಿಕ್
ಲೈ ಆಡದಾನೆ.
Tick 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 tick.
ನೀರು ಬಿಡೋಕೆ ಪೈಪು ರೆಡಿ ಆಗ್ಯಾವ ಇಲ್ಲೆಲ್ಲ.
ನೀರು ಬರಂಗಿಲ್ಲ. ಆಬಡ ಪುಟ್ಟ ಪುಟ್ಟ ಪುಟ್ಟ.
ಟೈಮ್ 11 ಆಗೈತ್ವಾ, ಆಗಿಲ್ಲ ಇನ್ನು. ಇನ್ನು 10 ನಿಮಿಷ ಕಮ್ಮಿ ಐತಿ. ಪೈಪ್ ಗೀಪ್ ಎಲ್ಲ ರೆಡಿ ಮಾಡ್ಯಾತಾರೆ. ಏನು ಕರೆಂಟ್ ಬಂದ ಕೂಡಲೇ ನೀರು ಹಾಕಿಸಿ ಬಿಡೋದು ಇದಕ್ಕೆಲ್ಲ. ಬುನದೆಲ್ಲ ಮುಗಿದತ್ತಲೆ, ಕ್ಲೋಸ್ ಆಗತ್ತಲ್ಲ ಇವತ್ತಿಗೆ. ಇವತ್ತಿಗೆ 3 ದಿನ.
ಪೈಪ್ ಕೊಡಲೇ.
ಒಂದು ಪೈಪ್ ಹಾಕ್ಯಂಡು, ಪೈಪ್ ಹಾಕ್ಯಾರಲ್ಲ, ಇನ್ನೊಂದು 2 ಪೈಪ್ ತಗೊಂಬರ್ತಾರೆ.
ಮತ್ತೆ ಕೊಡ್ತಾನ ಕಾರ್ದಲ್ಲ ಮಗಾಣ.
ಹಾಕ್ಯಂಡು ತಗ ನೀರು ಬಿಟ್ಟು ಕ್ಲಿಯರ್ ಮಾಡಕ್ಕೆ. ಈಗ ನೀರು ತರ ಗೇಟ್ ಎಲ್ಲ ಕಷ್ಟ ನೋಡಿ. ಇದು ಇಟ್ರ ಮಟ್ಟಿಗೆ ಯಾರು ಹೋಗ್ತದ ಬಾ, ಬೇಸ್ ಹೋಗ್ತೈತಿ. ಇದು ಹಗಲೆಲ್ಲ ನೀರು ಹೋಗ್ಬೇಕು, ಹಂಗಾರ ಹೋಗ್ತೈತಿ. ಹಗಲೆಲ್ಲ ನೀರು ಹೋಗ್ಲಿದ್ರೆ ಹೋಗಲ್ಲ. ಇನ್ನು ಎಟಕ್ ಒಂದೈತಿ ಇದು. ಇಲ್ಲೆಲ್ಲ ನೀರು ಬರುವ ಕಡೆಗಿಂದ ನೀರೆಲ್ಲ ಬೇರೆ ಸಣ್ಣಗೆ ಬರಕತ್ತೈತಿ. ಬುನಾದಕ್ಕೆಲ್ಲ ಇಳ್ಕೊಳಕಲ್ಲ ಒಂದು ಕಡೆ ಅಂತ. ಹಂಗಾಗಿ ಒಂತಾಗ ಬಿಟ್ಬಿಟ್ಟು ಅದಕ್ಕೆ ಎಲ್ಲ ನೀರೆಲ್ಲ ಕಡೆಗೆ ಆಡ್ಲಿ ಅಂತಂದು. ಎಲ್ಲ ನೀರು ಆಡಿದ ಮೇಲೆ ಮಣ್ಣು ಹಾಕ್ಯಂಡು ಮಿಕ್ಕಿದ್ದು ಇನ್ನೊಂದ್ಸಲ ನೀರು ಬಿಡ್ಕೊಳಕಿವ್ರಿ ಹೆಂಗಾರ. ಹಂಗಾಗಿ ಸುಮ್ಮನೆ ಆಗಿವಿ ನಾವು ಒಂದು ಕಡೆ ಬಿಟ್ಟು. ಅದೆಲ್ಲ ನೀರು ಉಕ್ಬೇಕಲ್ಲ ಎಲ್ಲ ಕಡೆ ಮ್ಯಾಕೆಲ್ಲ. ಆಮೇಲೆ ಇನ್ನು ಕಲ್ಲು ಕಲ್ಲೆಲ್ಲ ಕಾಣಬೇಕಲ್ಲ, ಕೊರೆ ಕೊರೆ ಹೋಗ್ಬೇಕು ನೀರು. ಮೊನ್ನೆ ಆಗಿತ್ತಲ್ಲ ಹಂಗೆ. ಹಂಗಂದ್ರೆ ಅದು ಅಂದ್ರೆ ದಬಾಸ್ ಬರೋದು ನೀರು, ಇಲ್ಲಿ ಸ್ವಲ್ಪ ಸಣ್ಣ ಬರೋದು ನೀರು, ಹಂಗಾಗಿ ಸ್ವಲ್ಪ ಲೇಟ್ ಆಕತಿ. ಪೈಪು ಬಿಗಿಯಾಗ್ಯಾವು, ನೀರು ಬರಕತ್ತವು, ಏನು ಸಮಸ್ಯೆ ಏನಿಲ್ಲ. ಈಗೆಲ್ಲ ಆಡ್ಬೇಕಷ್ಟೇ ಅಡಗಿಂದ ನೀರು ಕೆಳಗಿಂದ
ಯಾವ
ಕೆಳಗಿಂದ ಎಲ್ಲ ಒಂದು ರೌಂಡ್ ಎಲ್ಲ ನೀರು ಹೋಗಿ ಬಂದ್ರೆ ಸರಿ ಹೋಕತಿ. ನಾವು ಇಲ್ಲಿದ್ದೇನು ಮಾಡೋದಿಲ್ಲ, ನೀರು ಅವು ಪಾಡಿಗೆ ಹೋಗೋ ಬರ್ರಿ.
ಇಟ್ರ ಮಾಡಿ ನೆನ್ಸಿ ಮತ್ತೆ ಉಸ್ಕಿ ಪಲ್ಲನ ಕೈ ಬಿಟ್ಕೊಂಡ್ಬಿಡ್ತದ, ಅದಕ್ಕೆ ಎಲ್ಲ ಎಳ್ಕೊಂಬಿಡ್ತೈತೆ.
ಹಾಂ ಹಾಂ ಅಂದ್ರೆ ಇಟ್ರ ಮಟ್ಟಿ ನೆನ್ಸಕಂದ್ರ ಪೈಪ್ ಕಟ್ ಕಟ್ರಾಕಣ. ಇಷ್ಟ 20 ಅಡಿ ಪೈಪ್ ಹೆಂಗೆ ಆಗತ್ತಣ್ಣ?
ಇದು ನೆನತಲ್ಲ, ಇದು ಸೊಂಪ ನೆನ್ಬಿಡ್ದಂಗೆ ಇದು ಹಂಗೆ ಈಗ.
ಹಾಂ, ಅದ ಮತ್ತೆ
ಇದು ಸೊಂಪ ನೆನತೈತಿ ಇಲ್ಲಿ ಒಳಗೆ. ಈ ಕೆಸರು ಹೋಗಬೇಡ.
20 ಅಡಿ ಪೈಪ್ ಬೇಕು. 20 ಅಡಿ ಪೈಪ್ ಇದ್ರೆ ಸರಿ ಹೋಗಲ್ಲ ಅದು.
ಏಯ್, 25 ಬಿಡ್ತಾಕಲ್ಲ.
ಹ್ಞೂ, ಇಟ್ಟಿಟ್ಕ ಸ್ವಲ್ಪ ಸ್ವಲ್ಪ ಹಾಕ, ಹಂಗಾರೆ ಸರಿ ಹೋಗತ್ತೆ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹ್ಞೂ
5ರಿಂದ 5 ಐತೆ.
ಹ್ಞೂ.
ಸೂಪರ್.
ದೂರ.